ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome to my channel. ಇವತ್ತು ನಾನು ನಿಮಗೆ ಅವಲಕ್ಕಿಯಿಂದ ಮಾಡಬಹುದಾದಂಥ ಈಸಿಯಾಗಿರುವಂಥ ಒಂದು ಸ್ನ್ಯಾಕ್ಸನ್ನು ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಸ್ನ್ಯಾಕ್ಸ್ ಮಾಡಬೇಕು ಅಂತ ಅಂದ್ಕೊಂಡಾಗ ಕಡಲೆ ಹಿಟ್ಟು, ಮೈದೆ ಹಿಟ್ಟು ಏನೂ ಇಲ್ಲದೇ ಇದ್ದಾಗ ಆಪ್ಷನಲ್ ಆಗಿ ಅವಲಕ್ಕಿ ಇದ್ದರೆ ಮನೆಯಲ್ಲಿ ನಾವು ಯಾವ ರೀತಿ ಡಿಫ್ರೆಂಟ್ ಆಗಿರುವಂಥ ಒಂದು ರುಚಿಯಾಗಿರುವಂಥ ಒಂದು ಸ್ನ್ಯಾಕ್ಸನ್ನು ಮಾಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಸ್ನ್ಯಾಕ್ಸನ್ನು ಮಾಡೋದಕ್ಕೆ ನಾನು ಒಂದು ಬೌಲಷ್ಟು ಗಟ್ಟಿ ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಈ ಅವಲಕ್ಕಿಯನ್ನು ಚೆನ್ನಾಗಿ ಒಂದೆರಡು ಸಲ ತೊಳೆದು ಆಮೇಲೆ ಇನ್ನು ಸ್ವಲ್ಪ ನೀರನ್ನು ಹಾಕಿ ನೆನೆಯೋಕೆ ಇಡಬೇಕು. ಒಂದು ಹಾಫ್ ಆನ್ ಅವರ್ ನೆಂದರೆ ಸಾಕು, ಅವಲಕ್ಕಿ ಚೆನ್ನಾಗಿ ನೆನೆಯುತ್ತೆ. ಈ ಒಂದು ಸ್ನ್ಯಾಕ್ಸನ್ನು ಮಾಡೋದಕ್ಕೆ ಇಂಗ್ರೀಡಿಯೆಂಟ್ಸ್ ಆಗಿ ನಾನು 2 ಈರುಳ್ಳಿ, ಒಂದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಸಾಂಬಾರು ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಗಿಣಿನೂ ಸ್ನ್ಯಾಕ್ಸನ್ನು ತಿನ್ನೋದ್ರಿಂದ ಅವಳಿಗೆ ಖಾರ ಆಗುತ್ತೆ ಅಂತ ನಾನು ಗಿಣಿಗೆ ಖಾರ ಆಗುತ್ತೆ ಅಂತ ನಾನು ಒಂದೇ ಒಂದು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಇದು ಖಾರದ ಮೆಣಸಿನ್ಕಾಯಿ. ಅದಕ್ಕೆ ಸ್ವಲ್ಪ ಆಪ್ಷನಲ್ ಆಗಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟಿಲ್ಲ ಅಂದರೆ ನೀವು ಕಡಲೆ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ಕೂಡ ಬೆರೆಸ್ಕೋಬೋದು, ಒಂದೆರಡು ಸ್ಪೂನಷ್ಟು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸನ್ನು ಹಾಕಿದ ಮೇಲೆ ಅವಲಕ್ಕಿಯನ್ನು ಚೆನ್ನಾಗಿ ಮಿದಿಬೇಕು. ಅವಲಕ್ಕಿ ಪೂರ್ತಿಯಾಗಿ ಕಲಸೋಗೋ ರೀತಿಯಲ್ಲಿ, ಅವಲಕ್ಕಿ ಪೂರ್ತಿಯಾಗಿ ಮುದ್ದೆ ಆಗೋ ಥರ ನಾವು ಅದನ್ನು ಮಿದಿಬೇಕಾಗುತ್ತೆ. ಏನಾದರೂ ನಮಗೆ ತುಂಬ ಗಟ್ಟಿ ಆಯಿತು ಅದು ಅಂತ ಅನಿಸಿದರೆ ನೀರನ್ನು ಕೂಡ ಹಾಕೋಬೋದು. ಜಾಸ್ತಿ ನೀರಾಯಿತು ಅಂತ ನಿಮಗೆ ಅನ್ನಿಸ್ಬೋದು. ಇದನ್ನು ಮಿಕ್ಸನ್ನು ಒಂದು 5 ನಿಮಿಷ ಇಟ್ಟರೆ ಅದು ಮತ್ತೆ ಮೊದಲಿನ ಥರನೇ ಗಟ್ಟಿಯಾಗಿರುವಂಥ ಹದಕ್ಕೆ ಬರುತ್ತೆ. ನಾನು ಒಂದು 5 ನಿಮಿಷ ಹಿಟ್ಟನ್ನು ಕಲಸಿಟ್ಟು ಆಮೇಲೆ ಬೇಯಿಸೋಕ್ಕೆ ರೆಡಿ ಮಾಡಿಕೊಂಡೆ. ಈಗ ಕಲಸಿ ಇಟ್ಟಿರುವಂಥ ಒಂದು ಹಿಟ್ಟು ಚೆನ್ನಾಗಿ ಹದವಾಗಿದೆ. ನೋಡಿರ್ಬೋದು ಹಿಟ್ಟು ಈಗ ಯಾವ ರೀತಿ ಗಟ್ಟಿಯಾಗಿದೆ ಅಂತ. ಈಗ ನಾನು ಈ ಹಿಟ್ಟನ್ನು ವಡೆ ಶೇಪಲ್ಲಿ ತೊಡ್ತೀನಿ. ನಾನು ವಡೆಯನ್ನು ತೊಟ್ಟಬೇಕಾದ್ರೂ ಕೂಡ ಒಂದು ಚಿಕ್ಕದಾಗಿರುವಂಥ ಪ್ಲಾಸ್ಟಿಕ್ ಕವರ್ನ ತೊಗೊಂಡು ತೆಳ್ಳಗೆ ತೊಟ್ಟಿ ಹಾಕ್ತೀನಿ. ಅದರಿಂದ ಒಳ್ಳೆ ಶೇಪು ಮತ್ತು ಒಂದೇ ಸೈಜಲ್ಲಿ ವಡೆ ಬರುತ್ತೆ.
ಈಗ ಮಿಕ್ಸ್ ಮಾಡಿ ಇಟ್ಟಿರುವಂಥ ಹಿಟ್ಟನ್ನು ವಡೆ ಶೇಪಲ್ಲಿ ತಟ್ಟಿ ಎಣ್ಣೆಗೆ ಹಾಕಿ ಲೋ ಫ್ಲೇಮಲ್ಲಿ ಬೇಯಿಸಬೇಕಾಗುತ್ತೆ. ಅವಲಕ್ಕಿ ಒಳಗಡೆ ಎಲ್ಲ ಬೇಯಲ್ಲ, ನಾವು ಬೇಗ ಜಾಸ್ತಿ ಫ್ಲೇಮಲ್ಲಿ ಬೇಯಿಸಿದರೆ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಕೂಡ ನಾವು ಇದನ್ನು ಬೇಯಿಸಬೇಕಾಗುತ್ತೆ. ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡೋಕ್ಕೆ ನಾನು ಯಾವ ತಿಂಡಿ ಮಾಡ್ತಾಯಿರ್ತೀನಿ ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ಹಾಕ್ತೀನಿ. ಅದು ಚೆನ್ನಾಗಿ ಫ್ರೈ ಆದರೆ ಎಣ್ಣೆ ಚೆನ್ನಾಗಿ ತಿಂಡಿಯನ್ನು ಕರಿಯೋದಕ್ಕೆ ಫ್ರೈ ಆಗಿದೆ ಅಂತ ಗೊತ್ತಾಗುತ್ತೆ. ಪ್ರತಿ ಸಲ ನಾನು ತಿಂಡಿ ಮಾಡಬೇಕಾದ್ರೆ ಇದೇ ಥರ ಮಾಡ್ತೀನಿ. ಒಂದೇ ಸಲಕ್ಕೆ ಒಂದು 3-4 ವಡೆಗಳನ್ನು ಒಟ್ಟಿಗೆ ಹಾಕಿ ನಾವು ಬೇಯಿಸ್ಕೋಬಹುದು. ಅದೇನು ಕಲಸಲ್ಲ, ಚೆನ್ನಾಗಿ ಒಂದೇ ಸಲ ಕಡಿಮೆ ಒಂದೊಂದನ್ನೇ ನೀಟಾಗಿ ನಾವು ಗೋಲ್ಡನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈಗ ಅರ್ಧ ಬೆಂದಿದೆ. ಅರ್ಧ ಬೆಂದ ಮೇಲೆ ನಾನು ವಡೆಯನ್ನು ಮಗ್ಚಿ ಇನ್ನೊಂದು ಸೈಡ್ ಕೂಡ ನೀಟಾಗಿ ಬೇಯಿಸ್ತಾ ಇದ್ದೀನಿ. ಈಗ ವಡೆ ಪೂರ್ತಿಯಾಗಿ ಬೆಂದಿದೆ, ಪೂರ್ತಿಯಾಗಿ ಗೋಲ್ಡನ್ ಕಲರಾಗಿ ಟರ್ನ್ ಆಗಿದೆ. ಈಗ ನಾನು ವಡೆಯನ್ನು ತೆಗಿತಾ ಇದ್ದೀನಿ. ನೀವು ಬೇರೆ ವಡೆ, ಬೋಂಡ, ಬಜ್ಜಿ ಎಲ್ಲದು ಟೇಸ್ಟ್ ಮಾಡಿರ್ಬೋದು. ನೀವು ಒಂದ್ಸಲ ಅವಲಕ್ಕಿ ವಡೆಯನ್ನು ಟ್ರೈ ಮಾಡಿ. ಇದರ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ನೀವಂತ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಥವಾ ಊಟಕ್ಕೆ ಸೈಡ್ಸ್ ಬೇಕು ಅಂದರೆ ಈ ಸ್ನ್ಯಾಕ್ಸನ್ನು ಮಾಡಿ ಇಟ್ಕೋಬೋದು. ಈ ಸ್ನ್ಯಾಕ್ಸನ್ನು ಒಂದು 2-3 ದಿನ ಇಟ್ಟರೂ ಕೂಡ ಕೆಡಲ್ಲ. 2-3 ದಿನ ಇಟ್ಟು ಕೂಡ ನೀವು ತಿನ್ಕೋಬೋದು, ಚೆನ್ನಾಗಿರುತ್ತೆ. ಬಟ್ ಬಿಸಿಯಾಗಿರೋದನ್ನು ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ವಡೆ ತುಂಬ ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ಈ ಸ್ನ್ಯಾಕ್ಸನ್ನು ತಿಂದರು. ನಾನು ಮಾಡುವಂಥ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ,
ಅಮ್ಮ, ಪೆದ್ದ ಮಮ್ಮಿ ಮಾಡು. ಅಮ್ಮ, ಅಮ್ಮ, ಪೆದ್ದ ಮಮ್ಮಿ ಮಾಡು.
ಲೈಕ್ ಮಾಡಿ, ಶೇರ್ ಮಾಡಿ. Thanks for you watching. Thank you.
Thank you.
Say thank you.
Thank you.
Thank you for watching.
Tinga, tinga.